ಜೀವನದಲ್ಲಿ ಯಶಸ್ವಿಯಾಗಲು ಒಬ್ಬಂಟಿಯಾಗಿ ಮುಂದುವರಿಯಬೇಕಾಗುತ್ತದೆ. ಆದರೆ ನಿಮ್ಮ ಜೊತೆ ಎಲ್ಲರೂ ಬರುವುದು ಯಾವಾಗ ಅಂದರೆ ನೀವು ಯಶಸ್ವಿಯ ಘಟ್ಟ ಏರಿದ ಮೇಲೆ ಮಾತ್ರ. ಅಲ್ಲಿ ತನಕ ಯಾರೂ ಬರೋದಿಲ್ಲ. ನೀವು ಒಬ್ಬರಾಗೆ ಒಬ್ಬಂಟಿಯಾಗೆ ಒಂದು ವಿಜಯ ಯಾತ್ರೆಯನ್ನು ಶುರು ಮಾಡಬೇಕಾಗ್ತದೆ. ಅಲ್ಲಿ ನೀವು ಯಾವಾಗ ವಿಜಯ ಕಾಣ್ತೀರೋ ನಿಮ್ಮ ಹಿಂದೆ ಸಾವಿರಾರು ಜನ ಬರುವಂಥದ್ದು ಸಹಜವಾಗಿರುವಂಥದ್ದು. ಹಾಗಾಗಿ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಸೆಪ್ಟೆಂಬರ್ ಹತ್ತರಿಂದ ಮೂವತ್ತನೇ ತಾರೀಕುವರೆಗೂ ಈ ಕುಂಭರಾಶಿಯ ಭವಿಷ್ಯ ಹೇಗಿದೆ ಹೇಳುವುದನ್ನು ಒಂದೊಂದಾಗಿ ಹೇಳ್ಕೊಂಡು ಹೋಗ್ತೇನೆ. ಅದೇ ರೀತಿಯಾಗಿ ಈ ಕುಂಭರಾಶಿಯವರಿಗೆ ಈ ಗ್ರಹ ಗೋಚಾರ ಫಲ ಯಾವ ರೀತಿ ಇದೆ ಸೆಪ್ಟೆಂಬರ್ ಮಾಸದಲ್ಲಿ, ಅದರಲ್ಲೂ ಕೂಡ ವಿಶೇಷವಾಗಿ ಕುಂಭರಾಶಿಯವರಿಗೆ ಸಾಡೆ ಸಾತಿಯ ಅಂತಿಮ ಘಟ್ಟ. ಈ ಅಂತಿಮ ಘಟ್ಟ ಏನಾಗ್ತದೆ ಕೇಳಿದರೆ, ಕೆಲವೊಬ್ಬರಿಗೆ ಎರಡನೇ ಚರಣದಲ್ಲಿ ಸಾಡೆ ಸಾತಿ ಎಫೆಕ್ಟ್ಗಳು ಕಾಣಲಿಕ್ಕೆ ಸಿಗ್ತದೆ, ಕೆಲವೊಬ್ಬರಿಗೆ ಮೂರನೇ ಚರಣದಲ್ಲಿ ಅಂತಿಮ ಘಟ್ಟದಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಹಾಗಾಗಿ ಒಬ್ಬೊಬ್ಬರಿಗೆ ಅವರವರ ಕರ್ಮದ ಅನುಸಾರವಾಗಿ ಈ ಸಾಡೆ ಸಾತಿ ಎಫೆಕ್ಟ್ ಬರುವಂಥದ್ದು. ಖಂಡಿತವಾಗಲೂ ಕೂಡ ಅಂತಿಮ ಘಟ್ಟ ಅಂದ್ಕೂಡಲೇ ನನಗೇನೋ ದೊಡ್ಡದಾಗೇನೋ ಕಷ್ಟ ಬರುತ್ತೆ ಅಥವಾ ನಷ್ಟ ಆಗುತ್ತೆ ಹೇಳುವಂಥ ಭಯ, ಹೆದರಿಕೆ ಏನೂ ಬೇಕಾಗಿಲ್ಲ. ಈ ತೊಂದರೆ ತಾಪತ್ರಯಗಳು ಈ ಸಾಡೆ ಸಾತಿಯ ಮೊದಲನೇ ಚರಣದಲ್ಲೇ ಕಾಣಿಸ್ಕೋಬೋದು, ಅಥವಾ ಎರಡರಲ್ಲೇ ಕಾಣಿಸ್ಕೋಬೋದು, ಅಥವಾ ಅಂತಿಮ ಘಟ್ಟದಲ್ಲೇ ಕಾಣಿಸ್ಕೋಬೋದು. ಆಯಿತಾ? ಸಾಡೆ ಸಾತಿ ಅಂದ್ಕೊಂಡ್ಬಿಟ್ಟು ಯಾರಾದರೂ ಬಂದುಬಿಟ್ಟು ತಾವು ಮಾಡ್ತಿರುವಂಥ ಕೆಲಸ ಬಿಟ್ಕೊಂಡು ಕೂತ್ಕೊಳ್ಳೋದು, ನಾನು ಏನು ಮಾಡಿದರೂ ಕೂಡ ಒಂದು ಕೈಗೆ ಎಟ್ಕೋದಿಲ್ಲ ಹೇಳುವಂಥದ್ದು ಭಯ, ಚಿಂತೆ, ಅದನ್ನು ಬಿಟ್ಬಿಡಿ. ಪ್ರತಿ ಹನ್ನೆರಡು ರಾಶಿಯಲ್ಲೂ ಕೂಡ ಪ್ರತಿಯೊಬ್ಬರು ವ್ಯಕ್ತಿಗಳು, ಅದು ಗಂಡಾಗಿರಲಿ ಹೆಣ್ಣಾಗಿರಲಿ, ಸಾಡೆ ಸಾತಿ ಹೇಳುವಂಥದ್ದನ್ನು ನೀವು ಎದುರಿಸಲೇಬೇಕಾಗ್ತದೆ ಜೀವನದಲ್ಲಿ. ಈ ಶ್ರೀರಾಮಚಂದ್ರ ಯಾವ ರೀತಿ ಹದಿನಾಲ್ಕು ವರ್ಷ ವನವಾಸವನ್ನು ಅನುಭವಿಸಿದ್ನೋ ಅದೇ ರೀತಿಯಾಗಿ ನಾವು ಒಂದು ಮನುಕುಲದಲ್ಲಿ ಒಂದು ಮಾನವರಾಗಿ ಹುಟ್ಟಿದ ಮೇಲೆ ಇದು ಅನುಭವಿಸಬೇಕಾಗಿರುವಂಥದ್ದು ಸಹಜವಾದ ಪ್ರಕ್ರಿಯೆ ಆಗಿರ್ತದೆ. ಹಾಗಾಗಿ ಈ ಸಾಡೆ ಸಾತಿಯ ಅಂತಿಮ ಘಟ್ಟದ ಭಯ ಏನೂ ಬೇಕಾಗಿಲ್ಲ ನಿಮಗೆ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮ್ಮ ಗ್ರಹ ಗೋಚಾರ ಫಲ ಹೇಗಿದೆ? ಒಂದನೇ ಮನೆಯಲ್ಲಿ ರಾಹು, ಎರಡನೇ ಮನೆಯಲ್ಲಿ ಶನಿ, ಐದನೇ ಮನೆಯಲ್ಲಿ ಗುರು, ಆರನೇ ಮನೆಯಲ್ಲಿ ಶುಕ್ರ ಇರುವಂಥದ್ದು. ಅದೇ ರೀತಿಯಾಗಿ ಏಳನೇ ಮನೆಯಲ್ಲಿ ಕ್ರಮವಾಗಿ ಸೂರ್ಯ, ಕೇತು, ಬುಧ ಗ್ರಹ ಇರುವಂಥದ್ದು. ಎಂಟನೇ ಮನೆಯಲ್ಲಿ ಮಂಗಲ ಗ್ರಹ ಆಸೀನರಾಗಿರುವಂಥದ್ದು. ರಾಶಿಯಲ್ಲಿ ಹನ್ನೊಂದನೇ ರಾಶಿ ಅಂತಂದರೆ ಕುಂಭರಾಶಿ. ಈ ಗೋಚಾರ ಫಲ ಹೇಳುವಂಥದ್ದು ನಿಮಗೆ ನೂರಕ್ಕೆ ಶೇಕಡ ಎಂಬತ್ತೈದರಷ್ಟು ಮಾತ್ರ ನಿಮ್ಮ ಮೇಲೆ ಪ್ರಭಾವ ಬೀರುವಂಥದ್ದು. ಅದನ್ನು ಬಿಟ್ಟರೆ ನಿಮಗೆ ನೂರಕ್ಕೆ ನೂರರಷ್ಟು ಶೇಕಡಾವಾರು ಫಲಿತಾಂಶ ನಿಮಗೆ ಬೇಕು ನಿಮ್ಮ ಒಂದು ಭವಿಷ್ಯದ ಬಗ್ಗೆ ಅಂತಂದರೆ, ಒಂದು ನಿಮ್ಮ ಹೆಸರು, ಹುಟ್ಟಿದ ದಿನಾಂಕ, ಹುಟ್ಟಿದ ಸಮಯ ಮತ್ತು ಹುಟ್ಟಿದ ಸ್ಥಳ, ಇದು ಅತೀ ಮುಖ್ಯವಾದ ಪಾತ್ರವನ್ನು ನಿರ್ವಹಿಸ್ತದೆ ನಿಮ್ಮ ಮೂಲ ಜಾತಕದಲ್ಲಿ. ಹಾಗಾಗಿ ಈಗ ನಾನು ಏನು ಹೇಳ್ತಾ ಇದ್ದೀನಿ, ಇದು ಕುಂಭರಾಶಿಯ ಗೋಚಾರ ಫಲವಷ್ಟೇ. ಇನ್ನು ಕುಂಭರಾಶಿಯ ಗ್ರಹ ಗೋಚಾರ ಫಲದಲ್ಲಿ ಮೊದಲನೆಯದಾಗಿ ನಾನು ತಗೋಬೇಕು ಅಂತಂದರೆ ಆರೋಗ್ಯದ ವಿಚಾರಕ್ಕೆ ಬರ್ತೇನೆ. ಆರೋಗ್ಯದಲ್ಲಿ ಅಂತಹ ಏನೂ ತೊಂದರೆಗಳಿಲ್ಲ ಕುಂಭರಾಶಿಯವರಿಗೆ. ಏನೋ ಒಂದು ಸಣ್ಣ ಪುಟ್ಟ ಒಂದು ತೆರೆದಂಥ ಗಾಯಗಳಾಗ್ಬೋದು, ಅಥವಾ ಎಲ್ಲಾದರೂ ನೀವು ನಡ್ಕೊಂಡು ಹೋಗ್ಬೇಕಾದ್ರೆ ನಿಮ್ಮ ಕಾಲು ಬೆರಳೆಲ್ಲೋ ಕಲ್ಲಿಗೆ ಬಡ್ಕೊಂಡು ಒಂದು ಚಿಕ್ಕ ಗಾಯ ಆಗ್ಬೋದು, ಅಥವಾ ನಿಮ್ಮಲ್ಲಿ ಒಂದು ಈ ಸ್ವಲ್ಪ ಒಂದು ಮಟ್ಟಿಗೆ ನಿಮ್ಮ ನರ ದೌರ್ಬಲ್ಯತೆ ಅಂದರೆ ಗಂಟು ಗಂಟು ನೋವು ಕಾಣಿಸ್ಕೋಬೋದು, ಅಥವಾ ನಿಮಗೆ ಒಂಥರ ಮನಸ್ಸೆಲ್ಲ ಬಂದ್ಬಿಟ್ಟು ಒಂಥರ ಚಿಂತಿತ ಭಾವನೆಯಲ್ಲಿ ಕೂಡ್ ಕೂಡ್ಕೊಂಡಿರುವಂಥದ್ದು, ಅಥವಾ ನಿಮ್ಗೆ ಮೈಕೈಯಲ್ಲಿ ಒಂಥರ ಏನೋ ಶಕ್ತಿನೇ ಇಲ್ವೇನೋ ಹೇಳುವಂಥದ್ದು ಒಂದು ಭಾವನೆಗಳು ನಿಮ್ಮ ಮನಸ್ಸಿಗೆ ಆಗುವಂಥದ್ದು ಆಗ್ತದೆ. ಆದರೆ ಇದೆಲ್ಲ ಆಗುವಂಥದ್ದು ಸೆಪ್ಟೆಂಬರ್ ಒಂದರಿಂದ ಹದಿನಾಲ್ಕನೇ ತಾರೀಕಿಗೆ ಮೊದಲು ಮಾತ್ರ. ಅದರ ನಂತರದಲ್ಲಿ ನಿಮ್ಮ ಆರೋಗ್ಯ ಅತಿ ಉತ್ತಮವಾಗಿದೆ. ಯಾಕಂತಂದರೆ ಕುಂಭರಾಶಿಯವರಲ್ಲಿ ಒಂದು ದೃಢವಾದ ಮೈಕಟ್ಟು ಹೊಂದಿರುವಂಥದ್ದು, ಗಟ್ಟಿಮುಟ್ಟಾದ ವ್ಯಕ್ತಿಗಳು, ಅದು ಗಂಡಾಗಿರಲಿ ಹೆಣ್ಣಾಗಿರಲಿ, ಯಾವುದೇ ರೀತಿಯಾದಂಥ ಒಂದು ವೀಕ್ನೆಸ್ಸು ಅಂಥವೆಲ್ಲ ಸಾಧಾರಣಕ್ಕೆ ಬರೋದಿಲ್ಲ. ಈ ಸಾಡೆ ಸಾತಿಯ ಸಂದರ್ಭದಲ್ಲಿ ಈ ಇಂತಹವೆಲ್ಲ ಒಂದು ಈ ಮೈಕೈ ನೋವಾಗಿರ್ಬೋದು, ಮೈಗ್ರೇನ್ ಆಗಿರ್ಬೋದು, ಮಿಕ್ಕಿದ್ದೆಲ್ಲ ಬರುವಂಥದ್ದು ನೀವು ಮಾಡ್ತಿರುವಂತಹ ಕೆಲವೊಂದಿಷ್ಟು ಬೇಡದೇ ಇರುವಂತಹ ಚಿಂತೆಗಳೇ ಇದಕ್ಕೆ ಕಾರಣ ಆಗಿರ್ತದೆ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಇಂತಹ ಚಿಂತೆಗಳು ಬಿಟ್ಬಿಡಿ. ಮನುಷ್ಯ ಅಂತಂದ ಮೇಲೆ ನಿಮ್ಗೆ ಇದ್ದೇ ಇರ್ತದೆ. ಇದು ಸಾಡೆ ಸಾತಿನೇ ಬರಬೇಕು ಅಥವಾ ಇನ್ನೊಂದು ಬರಬೇಕು ಅಂತ ಏನೂ ಇಲ್ಲ. ಸಾಡೆ ಸಾತಿಯಲ್ಲಿ ಇದು ಸ್ವಲ್ಪ ಮಟ್ಟಕ್ಕೆ ಜಾಸ್ತಿ ಹೋಗ್ತದೆ. ಒಂದು ನಿಮಗೆ ಫೈನಾನ್ಷಿಯಲಿ ತೊಂದರೆ ಯಾವ ಮನುಷ್ಯನಿಗೆ ಜಾಸ್ತಿಯಾಗಿ ಬರ್ತದೋ ಆವಾಗ ಇಂತಹವೆಲ್ಲ ಕಾಮನ್ನೇ. ಅದು ಮಲಗಿದರೆ ನಿದ್ರೆ ಬರೋದಿಲ್ಲ, ನಿದ್ರೆ ಬರಲಿಲ್ಲ ಅಂದರೆ ನಿಮ್ಗೆ ಒಂಥರ ಆಯಾಸ ಜಾಸ್ತಿ ಆಗ್ತದೆ. ಇಲ್ಲ ಅಂತಂದರೆ ಎಲ್ಲೋ ಒಂದು ಕಡೆಗೆ ಬಂದುಬಿಟ್ಟು ನೀವು ಫುಲ್ ಮೈಂಡೆಲ್ಲ ಬಂದುಬಿಟ್ಟು ಅಪ್ಸೆಟ್ ಆಗಿರುವಂಥದ್ದು ಇದೆಲ್ಲ ಆಗ್ತದೆ. ಹಾಗಾಗಿ ಇಂತಹ ಒಂದು ಚಿಂತೆಗೆ ಅವಕಾಶ ಕೊಡೋಕ್ಕೆ ಹೋಗ್ಬಿಡಿ. ಉತ್ತಮವಾದಂಥ ಚಿಂತನೆ ಮಾಡಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗ್ತದೆ. ಇನ್ನು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬಂದರೆ ಹದಿನೈದರ ನಂತರದಲ್ಲಿ ಅತಿ ಉತ್ತಮವಾಗಿರುವಂಥದ್ದು. ಹತ್ತರಿಂದ ಹದಿನೈದರವರೆಗೆ ಅಷ್ಟೊಂದೇನು ಚೆನ್ನಾಗಿಲ್ಲ, ಆಯಿತಾ? ನೀವೆಷ್ಟು ಓದ್ತಿರೋ ಅಷ್ಟು ಮಾತ್ರ ನಿಮ್ಮ ಮೈಂಡಿಗೆ ಹೋಗುವಂಥದ್ದು. ಹದಿನೈದರ ನಂತರದಲ್ಲಿ ತುಂಬ ಚೆನ್ನಾಗಿದೆ. ಆದರೆ ಇದು ಏನಾಗ್ತದೆ ಕೇಳಿದರೆ, ಈ ವಿದ್ಯಾಭ್ಯಾಸದ ವಿಚಾರದಲ್ಲಿ ಏನಾಗ್ತದೆ ಕೇಳಿದರೆ, ಬುಧಗ್ರಹದ ಒಂದು ಅನುಗ್ರಹ ನಿಮ್ಮ ಮೇಲೆ ಬರುವಂಥದ್ದು ಈ ಸೆಪ್ಟೆಂಬರ್ ಹದಿನಾಲ್ಕರ ನಂತರದಲ್ಲಿ. ಆವಾಗ ಉತ್ತಮದಲ್ಲಿ ಅತಿ ಉತ್ತಮವಾಗಿರ್ತದೆ. ನೀವು ಸ್ವಲ್ಪ ಕಷ್ಟಪಡಲೇಬೇಕು. ಯಾಕಂತಂದರೆ ನಿಮ್ಮ ಅಧಿಪತಿ ಬಂದುಬಿಟ್ಟು ಶನಿ ಮಹಾತ್ಮ. ಶನಿ ಮಹಾತ್ಮ ಎಲ್ಲಿರ್ತಾನೋ ಅಲ್ಲಿ ನಿಮ್ಮ ಪ್ರಯತ್ನಕ್ಕೆ ತಕ್ಕವಾದಂಥ ಒಂದು ಪ್ರತಿಫಲ ಸಿಗುವಂಥದ್ದು. ಇದು ಮಂದಟ್ಟು ಮಾಡ್ಕೊಳ್ಳಿ ನೀವು. ಈ ಹದಿನಾಲ್ಕರ ನಂತರದಲ್ಲಿ ತುಂಬ ಚೆನ್ನಾಗಿದೆ ಅಥವಾ ಹದಿನೈದರ ಮೊದಲು ಅಷ್ಟೊಂದು ಚೆನ್ನಾಗಿಲ್ಲ ಅಂತಂದ್ರೂ ನನಗೆ ಅನಿಸಿದ ಮಟ್ಟಿಗೆ ನಾನು ಹೇಳುವಂಥದ್ದು, ನೀವು ಎಷ್ಟು ಒಂದು ಪ್ರಯತ್ನ ಪಡ್ತೀರೋ ಅಷ್ಟು ಉತ್ತಮವಾದಂಥ ಒಂದು ಫಲಿತಾಂಶವನ್ನು ಕಾಯ್ದು ನೋಡ್ಬೋದು. ಇನ್ನು ಕುಂಭರಾಶಿಯ ಪ್ರೀತಿ ವಿಚಾರಕ್ಕೆ ಬಂದರೆ, ಯಾರೆಲ್ಲ ಪ್ರೀತಿ ಮಾಡ್ತಾ ಇದ್ದೀರಿ, ಅದು ಗಂಡಾಗಿರಲಿ ಹೆಣ್ಣಾಗಿರಲಿ, ಒಂದು ಸಿಟ್ಟು ಮಾತು ನಿಮ್ಮಲ್ಲಿ ಜಾಸ್ತಿ ಆಗುವಂಥದ್ದು, ಸಂಶಯ ಜಾಸ್ತಿ ಆಗುವಂಥದ್ದು, ಅಥವಾ ನಾನಾ ನೀನ ನೀನಾ ನಾನಾ ಹೇಳ್ಕೊಂಡು ಆರ್ಗ್ಯುಮೆಂಟ್ಗಳು ಜಾಸ್ತಿ ಆಗ್ತದೆ ನಿಮ್ಮಲ್ಲಿ. ಇದು ಯಾವ ತೊಂದರೆಯಿಂದ ಇದಾಗ್ತದೆ ಕೇಳಿದರೆ, ಶನಿ ಮತ್ತು ರಾಹುಗ್ರಹದ ಒಂದು ಗೋಚಾರದ ಫಲದ ಒಂದು ಪರಿಣಾಮ ಇದಾಗಿರ್ತದೆ. ಹಾಗಾಗಿ ಅಷ್ಟೊಂದೆಲ್ಲ ನಿಮಗೆ ಸಿಟ್ಟು ಒಳ್ಳೆಯದು ಅಲ್ಲ. ಇನ್ನೊಂದು, ತಮ್ಮ ಸಂಗಾತಿಯ ಜೊತೆಗೆ ಮಾತುಕತೆ, ಆರ್ಗ್ಯುಮೆಂಟು, ನಾನಾ ನೀನಾ ಹೇಳುವಂಥದ್ದು, ಅಥವಾ ಅವರು ಏನೋ ಒಂದು ಕಾಲ್ ರಿಸೀವ್ ಮಾಡಿಲ್ಲ ಅಥವಾ ಕಾಲ್ ಮಾಡಲಿಲ್ಲ ಅಂದಾಗ ಒಂದು ಸಂಶಯವನ್ನು ವ್ಯಕ್ತಪಡಿಸುವಂಥದ್ದು, ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಎಲ್ಲೋ ಒಂದು ಕಡೆಗೆ ಇದು ನಿಮಗೆ ಒಂದು ಅಪಘಾತವನ್ನು, ಆಘಾತವನ್ನು ಕೂಡ ಕೊಡಬಹುದು. ಪ್ರೀತಿ ಎಲ್ಲರೂ ಮಾಡ್ತಾರೆ. ಪ್ರೀತಿ ಮಾಡಿದ ಮೇಲೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಯಾರು ಕಂಟಿನ್ಯೂ ಮಾಡಿಕೊಂಡು ಅದೇ ಪ್ರೀತಿಯನ್ನು ಉಳಿಸ್ಕೊಂಡು ಮದುವೆ ಆಗ್ತಾರೋ ಅದೊಂದು ಪರಿಪೂರ್ಣವಾದಂಥ ಸಂಬಂಧ, ಜೀವನ ಪೂರ್ತಿ ಒಂದು ಖುಷಿ, ಸಂತೋಷ ಎಲ್ಲವೂ ಇರ್ತದೆ. ಈಗಾಗಲೇ ನಿಮ್ಗೆ ಸಾಡೆ ಸಾತಿನಲ್ಲಿ ಎಲ್ಲವೂ ನೋಡಿದ್ರ, ಖುಷಿಯನ್ನು ನೋಡಿದ್ರ, ದುಃಖವನ್ನು ನೋಡಿದ್ರ, ನಷ್ಟವನ್ನು ನೋಡಿದ್ರ. ಹಾಗಾಗಿ ಮೊದಲೆಲ್ಲ ಬಂದುಬಿಟ್ಟು ಇಂತಹ ಒಂದು ಕೆಲವೊಂದಿಷ್ಟು ವಿಚಾರಗಳು ಹೇಳೋರೇ ಇರಲಿಲ್ಲ ನಮಗೆಲ್ಲ. ಈಗ ನಿಮಗೆ ಹಲವಾರು ಚಾನೆಲ್ಗಳಿದ್ದಾವೆ, ಹಲವಾರು ಜನರು ನಿಮಗೆ ಒಂದು ಮೋಟಿವೇಶನ್ ಕೊಡುವಂಥವ್ರು ಇದ್ದಾರೆ. ಹಾಗಾಗಿ ಕೆಲವರು ಹಿರಿಯರ ಮಾತನ್ನು ಕೇಳಿಬಿಟ್ಟು ನೀವು ಇದನ್ನೆಲ್ಲ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗಿ ನಿಮ್ಮ ಪ್ರೀತಿಯನ್ನು ನೀವು ಉಳಿಸ್ಕೊಳ್ಳಿ. ಮಾತುಕತೆ ಜಾಸ್ತಿ ಬೇಡ, ಸಂಶಯ ಬೇಡ. ಸಂಶಯ ಎಲ್ಲಿ ಬಂತೋ ಅಲ್ಲಿ ದೊಡ್ಡದಾದಂಥ ಒಂದು ಗದಾಯುದ್ಧನೇ ನಡೆಯುವಂಥ ಸಂಭವಗಳು ತುಂಬ ಇರ್ತದೆ. ಇನ್ನು ಕೌಟುಂಬಿಕ ವಿಚಾರಕ್ಕೆ ಬಂದರೆ ಸೆಪ್ಟೆಂಬರ್ ಹದಿನೈದರ ತನಕ ಚೆನ್ನಾಗಿರ್ತದೆ. ಸೆಪ್ಟೆಂಬರ್ ಹದಿನೈದರ ತನಕ ಈ ಮ್ಯಾರಿಡ್ ಲೈಫ್ ಅನ್ನು ಏನಂತೀವಿ ನಾವು, ನಿಮ್ಮ ಕೌಟುಂಬಿಕ ಜೀವನ, ಮದುವೆ ಆದವರಿಗೆ ಹೇಳ್ತಿರುವಂಥದ್ದು, ಸೆಪ್ಟೆಂಬರ್ ಹದಿನೈದರ ತನಕ ಚೆನ್ನಾಗೇ ಇರ್ತದೆ. ಹದಿನೈದರ ನಂತರದಲ್ಲಿ ಒಂದು ಸ್ವಲ್ಪ ಗಂಡ ಹೆಂಡತಿಗೆ ಆರ್ಗ್ಯುಮೆಂಟ್ಗಳಾಗುವಂಥದ್ದು, ಈ ಸಂಶಯಗಳು, ಈ ಮಾತಿಗೆ ಮಾತು, ಈ ಆರ್ಗ್ಯುಮೆಂಟ್ಗಳು ನಿಮ್ಮ ಭವಿಷ್ಯದ ಜೀವನದಲ್ಲಿ ಕೆಲವೊಂದಿಷ್ಟು ಸಮಸ್ಯೆಗೆ ಆಗರವಾಗಿರ್ತದೆ. ಹಾಗಾಗಿ ಇಂತಹ ಒಂದು ಆರ್ಗ್ಯುಮೆಂಟ್ಗಳು ಮಾಡೋಕ್ಕೆ ಹೋಗಬೇಡಿ. ಅದೇ ರೀತಿಯಾಗಿ ಕುಂಭರಾಶಿಯ ಒಂದು ಅದೃಷ್ಟ, ಒಂದು ಭಾಗ್ಯ ಹೇಗಿದೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಅಂತಂದರೆ, ಈ ಭಾಗ್ಯ ಅದೃಷ್ಟ ಹೇಳುವಂಥದ್ದು ಒಂಬತ್ತನೇ ಮನೆ, ಒಂಬತ್ತನೇ ಮನೆಯನ್ನು ನಿಮ್ಮ ಗೋಚಾರದಲ್ಲಿ ಸೂಚನೆ ಕೊಡುವಂಥದ್ದು. ಇದಕ್ಕೆ ಶುಕ್ರ, ಶುಕ್ರನ ಪ್ರಭಾವದಿಂದ ಈ ಭಾಗ್ಯ, ಈ ಅದೃಷ್ಟ ಹೇಳುವಂಥದ್ದು ನಿಮಗೆ ಕೂಡಿ ಬರುವಂಥದ್ದು. ಇದರಿಂದ ಈ ಭಾಗ್ಯಸ್ಥಾನ ಯಾವ ರೀತಿ ಇದೆ ಅಂದ್ಕೊಂಡ್ರೆ, ಹದಿನೈದು ಸೆಪ್ಟೆಂಬರ್ ನಂತರದಲ್ಲಿ ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ನಿಮ್ಮ ಕೆಲಸ ಆಗಿರ್ಬೋದು, ನೀವು ಮಾಡ್ತಿರುವಂಥ ವ್ಯವಹಾರಗಳಾಗಿರ್ಬೋದು, ನೀವು ಮಾಡ್ತಿರುವಂಥ ಕೆಲವೊಂದಿಷ್ಟು ಫೈನಾನ್ಷಿಯಲ್ ಬಿಸ್ನೆಸ್ಗಳಿರ್ಬೋದು, ಅಥವಾ ನಿಮ್ಮ ಹತ್ರ ಒಂದು ಫೈನಾನ್ಷಿಯಲ್ ಒಂದು ಸೊಸೈಟಿಗಳು ಅಥವಾ ಯಾವುದು ಚಿಕ್ಕ ಪುಟ್ಟ ಬ್ಯಾಂಕಿಂಗ್ ಸರ್ವಿಸ್ ನೀವು ಮಾಡ್ತಾಯಿದ್ರೆ ಇವರಿಗೆಲ್ಲ ಬಂದುಬಿಟ್ಟು ಒಂದು ಅತಿ ಉತ್ತಮವಾದಂಥ ಲಾಭವನ್ನು ತಂದುಕೊಡ್ತದೆ ಸೆಪ್ಟೆಂಬರ್ ಹದಿನೈದರ ನಂತರದಲ್ಲಿ. ಆಯಿತಾ? ಯಾರೆಲ್ಲ ನೀವು ಒಂದು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋರಾಗಿರ್ಬೋದು, ಶೇರ್ ಮಾರ್ಕೆಟಲ್ಲಿ ಮಾಡೋರು ಆಗ್ಬೋದು, ಅಥವಾ ಕೆಲವೊಂದಿಷ್ಟು ಕಂಪನಿಗಳ ಮೇಲೆ ನೀವು ಹೂಡಿಕೆ ಮಾಡೋರು ಇರ್ಬೋದು, ಅಥವಾ ಕೆಲವೊಂದಿಷ್ಟು ಫೈನಾನ್ಸನ್ನು ಇಟ್ಕೊಂಡಿರೋರಾಗಿರ್ಬೋದು, ಇಂಥವರಿಗೆಲ್ಲ ಅತಿ ಉತ್ತಮವಾಗಿದೆ ಈ ಸೆಪ್ಟೆಂಬರ್ ಹದಿನೈದರ ನಂತರದಲ್ಲಿ. ಅದೇ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಒಂದು ಶುಭ ಕಾರ್ಯ ಮಾಡುವಂಥ ಯೋಗ, ಮನೆ ಗೃಹ ಪ್ರವೇಶ ಆಗಿರ್ಬೋದು, ಯಾರ್ದೋ ಒಂದು ಮದುವೆ ಆಗಿರ್ಬೋದು, ಅಥವಾ ಒಂದು ಮಕ್ಕಳ ನಾಮಕರಣ ಕೂಡ ಆಗಿರ್ಬೋದು. ಇದೆಲ್ಲ ಬಂದುಬಿಟ್ಟು ಹದಿನೈದರ ನಂತರ ಹೇಗೆ ಬರುತ್ತೆ ಕೇಳಿದರೆ, ಒಂದು ಬುಧ ಗ್ರಹದ ಒಂದು ಬೆಂಬಲದೊಂದಿಗೆ ನಿಮಗೆ ಒಂದು ರಾಜಯೋಗ ಬರುವಂಥದ್ದು. ಈ ಸಾಡೆ ಸಾತಿಯ ಅಂತಿಮ ಘಟ್ಟದಲ್ಲೂ ಕೂಡ ಬೇರೆ ಬೇರೆ ಗ್ರಹಗಳಿಂದ ನಿಮ್ಗೆ ಏನಾಗಿದೆ ಕೇಳಿದರೆ ಅತ್ಯುತ್ತಮವಾದ ಬೆಂಬಲವಿದೆ. ಈಗ ಮನೆಯಲ್ಲೇ ನೋಡಿ, ಮನೆಯ ವಿಚಾರಕ್ಕೆ ನಾವು ಬಂದು ಬರೋದ ಯಾವುದಾದ್ರೆ, ಎಲ್ಲಾದರೂ ಒಂದು ಕಡೆಗೆ ನಮ್ಮ ಪೇರೆಂಟ್ಸ್ ವಿಚಾರಕ್ಕೆ ಬಂದರೆ ಕೂಡ ಒಂದು ಕಡೆ ಅಪ್ಪ ಬೈದರೆ ಅಮ್ಮ ಚೆನ್ನಾಗಿ ನೋಡ್ಕೊಳ್ತಾರೆ, ಅಮ್ಮ ಬೈದರೆ ಅಪ್ಪ ಚೆನ್ನಾಗಿ ನೋಡ್ಕೊಳ್ತಾರೆ. ಈ ರೀತಿ ಇರಬೇಕಾದ್ರೆ ಒಬ್ಬರು ಕಿತ್ಕೊಂಡ್ರು ಕೂಡ ಮತ್ತೊಬ್ಬನು ಕೊಡೋನು ಇರ್ತಾನೆ. ಯಾರು ಕೊಡ್ತಾನೆ ಅವನ ಹತ್ರ ಈಸ್ಕೊಂಡ್ಬಿಟ್ಟು ನೀವು ನಿಮ್ಮ ಕೆಲಸವನ್ನು, ನಿಮ್ಮ ಕಾರ್ಯವನ್ನು ಶ್ರದ್ಧೆಯಿಂದ ಮಾಡಿ, ಖಂಡಿತವಾಗ್ಲೂ ಕೂಡ ಯಶಸ್ಸು ಯಶಸ್ವಿ ಎರಡೂ ನಿಮ್ಮ ಕೈಗೂಡಲಿದೆ. ಇನ್ನು ಕೆರಿಯರ್ ಕೆರಿಯರ್ ಸಂಬಂಧಪಟ್ಟಂಗೆ ಏನೆಲ್ಲ ನೀವು ಕೆಲಸ ಮಾಡ್ತಿದ್ರಿ, ಜಾಬ್ ಮಾಡೋರು ಅಥವಾ ಬಿಸ್ನೆಸ್ ಮಾಡೋರು, ಅಥವಾ ಬಂದುಬಿಟ್ಟು ನಿಮಗೆ ಒಂದು ಸೆಲ್ಫ್ ಮನೆಯಿಂದ ಕೆಲಸ ಮಾಡಿಕೊಂಡು ಇದ್ದವರು, ಅದೇ ರೀತಿಯಾಗಿ ಕೆಲವೊಂದಿಷ್ಟು ಎಗ್ರಿಕಲ್ಚರ್ ಅಂದರೆ ನಮ್ಮ ರೈತರಿಗೆ ಸಂಬಂಧಪಟ್ಟಿರುವಂಥ ವಿಚಾರಗಳು, ಅವರಿಗೆಲ್ಲ ಒಂದು ಸ್ವಲ್ಪ ಆಲಸ್ಯ ಜಾಸ್ತಿ ಆಗುವಂಥದ್ದು, ಮತ್ತು ನಿಮ್ಮ ಒಂದು ಯೋಚನೆ ಸ್ವಲ್ಪ ಅಲ್ಲಾಡ್ತದೆ ಅಲ್ಲಾಡ್ತದೆ ಅಂದರೆ ಅದು ಮಾಡಲ ಇದು ಮಾಡಲ, ಇಲ್ಲಿ ಮಾಡಲ್ಲ ಅದು ಮಾಡಲ ಹೇಳುವಂಥದ್ದು ಮೂಡ್ ಸ್ವಿಂಗು ಅಂದ್ಕೊಂಡು ಹೇಳ್ತೀವಲ್ಲ, ಆ ಮೂಡ್ ಸ್ವಿಂಗ್ ಆಗುವಂಥದ್ದು ಆಗ್ತದೆ. ಮನಸ್ಸು ಖಂಡಿತವಾಗ್ಲೂ ಚಂಚಲತೆಯಿಂದ ಕೂಡಿರ್ತದೆ. ಅದು ಯಾವಾಗ ಕೇಳಿದರೆ ಸೆಪ್ಟೆಂಬರ್ ಒಂದರಿಂದ ಹದಿನಾಲ್ಕನೇ ತಾರೀಕುವರೆಗೆ ಮಾತ್ರ. ಹದಿನಾಲ್ಕರ ನಂತರದಲ್ಲಿ ಉತ್ತಮದಲ್ಲಿ ಅತಿ ಉತ್ತಮವಾಗಿದೆ, ಭಯ ಪಡೋದು ಬೇಕಾಗಿಲ್ಲ. ಆದರೆ ಹದಿನಾಲ್ಕು ಸೆಪ್ಟೆಂಬರ್ ನಂತರದಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿರ್ತದೆ. ಅದ್ರ ಬಗ್ಗೆ ಏನು ಮಾತುಕತೆ ಏನು ಆಡುವಂಥದ್ದೇ ಬೇಡ, ಅದ್ರ ಬಗ್ಗೆ ನಾನು ಎಕ್ಸ್ಪ್ಲೇನು ಮಾಡೋದಿಲ್ಲ, ಅಷ್ಟು ಚೆನ್ನಾಗಿದೆ. ಯಾಕೆ ಸಡನ್ನಾಗಿ ನೀವು ಹದಿನಾಲ್ಕನೇ ತಾರೀಕು ಆದಮೇಲೆ ಹದಿನೈದರ ನಂತರನೇ ಯಾಕೆ ಶುರು ಆಗ್ತದೆ ಕೇಳಿದರೆ, ಮಂಗಲ ಗ್ರಹ ಕೂಡ ಪರಿವರ್ತನೆ ಆಗುವಂಥದ್ದು. ನೀವು ಯಾರಾದರೂ ಮಾರ್ಕೆಟಿಂಗ್ ಕೆಲಸ ಮಾಡ್ತಾಯಿದ್ರೆ ನಿಮ್ಮ ಟಾರ್ಗೆಟ್ ರೀಚ್ ಆಗುವಂಥದ್ದು ಆಗ್ಬೋದು, ಅಥವಾ ನೀವು ಕೆಲವೊಂದಿಷ್ಟು ಪ್ರೆಸೆಂಟೇಷನ್ ಈವೆಂಟ್ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಿರೋರು ಇದ್ದರೆ ಆ್ಯಂಕರಿಂಗ್ ಕೆಲಸ ಮಾಡೋರು ಇರ್ತೀರಾ, ಅವರಿಗೆಲ್ಲ ಬಂದ್ಬಿಟ್ಟು ಒಂದು ಕಾನ್ಫಿಡೆನ್ಸ್ ಜಾಸ್ತಿ ಆಗುವಂಥದ್ದು. ಮತ್ತು ನೀವು ಯಾವುದಾದ್ರೂ ದೊಡ್ಡ ದೊಡ್ಡ ಸ್ಟೇಜಲ್ಲಿ ಭಾಷಣ ಮಾಡ್ಬೇಕಾದ್ರೆ ಯಾರೆಲ್ಲ ಹೆದರ್ಕೊಳ್ತಿದ್ರಿ ಅವರಿಗೆಲ್ಲ ಕೂಡ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಬರ್ತದೆ. ನಿಮ್ಮ ಪ್ರೆಸೆಂಟೇಷನು ಕೂಡ ನಾಲ್ಕು ಜನರಿಗೆ ಗಮನ ಸೆಳೀತದೆ, ಮತ್ತು ನಿಮ್ಮ ಮಾತಿನ ಮೇಲೆ ಹತ್ತು ಹಲವಾರು ಜನರಿಗೆ ಆಸಕ್ತಿ ಜಾಸ್ತಿ ಮೂಡುವಂಥದ್ದಾಗ್ತದೆ. ಇಲ್ಲಿ ಯಾವುದನ್ನು ನೀವು ಮಾಡಬಾರ್ದು ಅಂದ್ಕೊಂಡಂದರೆ ನಿಮ್ಮ ಉದ್ಯೋಗ ಪರಿವರ್ತನೆ ಹೋಗಬೇಡಿ. ಯಾಕಂತಂದರೆ ಹೊಸ ಅವಕಾಶಗಳು ಈ ತಿಂಗಳಲ್ಲಿ ತುಂಬ ಕಡಿಮೆ ಇದೆ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಹೊಸ ಅವಕಾಶಗಳು ತುಂಬ ಕಮ್ಮಿ. ಹೊಸ ಜಾಬ್ ಮಾಡ್ ಮಾಡಬೇಕು ಅಥವಾ ಬೇರೆ ಜಾಬ್ ಚೇಂಜ್ ಮಾಡಬೇಕು ಅಂತಂದರೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಬೇಡ. ಇರೋ ಜಾಬನ್ನೇ ಮನಸ್ಸು, ಶ್ರದ್ಧೆ, ನಿಮ್ಮ ಪರಿಶ್ರಮದಿಂದ ಮಾಡಿ, ಖಂಡಿತವಾಗ್ಲೂ ಇದನ್ನೇ ನಿಮಗೆ ಕೈ ಹಿಡ್ಕೊಂಡು ಹೋಗ್ತದೆ. ಇನ್ನು ಬಿಸ್ನೆಸ್ ವಿಚಾರಕ್ಕೆ ಹೋದರೆ ಈ ತಿಂಗಳು ಅತಿ ಉತ್ತಮವಾಗಿದೆ. ಯಾರೆಲ್ಲ ಬಿಸ್ನೆಸ್ ಮ್ಯಾನ್ಗಳಿದ್ದಾರೆ ಕುಂಭರಾಶಿಯಲ್ಲಿ ಅವರಿಗೆಲ್ಲ ಅತಿ ಉತ್ತಮವಾಗಿದೆ. ಯಾಕಂತಂದರೆ ನಿಮ್ಮ ರಾಶಿಯಲ್ಲಿ ನಿಮ್ಮ ಗೋಚಾರ ಫಲದಲ್ಲಿ ಈ ಬುಧ ಗ್ರಹ ಉಚ್ಚವಾಗಿರ್ತಾನೆ.
ಬುಧಗ್ರಹ ಅಂತಂದರೆ ಬಿಸ್ನೆಸ್ಸಿಗೆ ಸಂಬಂಧಪಟ್ಟವರು ಅಲ್ವಾ? ಹಾಗಾಗಿ ಬುಧಗ್ರಹ ಉಚ್ಚವಾಗಿರೋದ್ರಿಂದ ಏನಾಗ್ತದೆ ಕೇಳಿದರೆ, ಯಾವುದೇ ರೀತಿಯಾದಂಥ ಒಂದು ಡಿಪ್ರೆಷನ್ ಆಗಿರ್ಬೋದು, ಆ್ಯಂಗ್ಸೈಟಿ ಆಗಿರ್ಬೋದು, ಅಥವಾ ಯಾವುದೇ ರೀತಿಯಾದ ಚಿಂತೆ ಕೂಡ ಇರ್ಬೋದು, ಅದನ್ನೆಲ್ಲ ನಿಮಗೆ ದೂರ ಆಗುವಂಥದ್ದಾಗ್ತದೆ ಹದಿನೈದನೇ ತಾರೀಕಿನ ನಂತರದಲ್ಲಿ. ಮಾರ್ಕೆಟಿಂಗ್ ಅಂದ್ಕೊಂಡು ಆವಾಗಲೇ ಹೇಳಿದೆ, ಮಾರ್ಕೆಟಿಂಗ್ ಫೀಲ್ಡಲ್ಲಿ ಯಾರೆಲ್ಲ ಆ ಕೆಲಸವನ್ನು ಆಯ್ಕೆ ಮಾಡ್ಕೊಂಡಿದ್ರಿ, ಯಾರೆಲ್ಲ ಮಾರ್ಕೆಟಿಗೆ ಸಂಬಂಧಪಟ್ಟಂತಹ ಕೆಲಸಗಳನ್ನು ಮಾಡ್ತಾಯಿದ್ದೀರಿ, ಬಿಸ್ನೆಸ್ಗಳನ್ನು ಮಾಡ್ತಾಯಿದ್ದೀರಿ, ನಿಮಗೆ ಅತಿ ಉತ್ತಮವಾಗಿರ್ತದೆ. ನಿಮಗೆ ಕೆಲವೊಂದಿಷ್ಟು ಅಡಚಣೆಗಳು, ಕೆಲವೊಂದಿಷ್ಟು ತೊಂದರೆಗಳು, ಕೆಲವೊಂದಿಷ್ಟು ಹಿತಶತ್ರುಗಳ ಬಾಧೆಗಳು ಇದೆಲ್ಲ ಬಂದುಬಿಟ್ಟು ದೂರ ಆಗುವಂಥದ್ದಾಗ್ತದೆ. ಹಾಗಾಗಿ ನೀವು ಧೈರ್ಯವಾಗಿ ಈ ಬಿಸ್ನೆಸ್ ಮ್ಯಾನ್ಗಳು ಧೈರ್ಯವಾಗಿ ನಿಮ್ಮ ನಿಮ್ಮ ಕೆಲಸವನ್ನು ಮಾಡ್ಬೋದು, ನಿಮ್ಮ ಬಿಸ್ನೆಸ್ ಮಾಡ್ಬೋದು, ನೀವು ಮಾರ್ಕೆಟಿಂಗ್ ಮಾಡಿ ಖಂಡಿತವಾಗ್ಲೂ ಒಳ್ಳೆಯದಾಗ್ತದೆ. ಒಂದರಿಂದ ಹದಿನಾಲ್ಕನೇ ತಾರೀಕುವರೆಗೆ ಒಳ್ಳೇದಿಲ್ಲ ಅಂದ್ಕೊಂಡು ನಾನು ಹೇಳ್ತಾ ಇಲ್ಲ, ಒಳ್ಳೇದಿದೆ, ನೂರಕ್ಕೆ ಎಪ್ಪತ್ತು ಪರ್ಸೆಂಟೇಜ್ ಮಾತ್ರ. ಆದರೆ ಹದಿನಾಲ್ಕನೇ ತಾರೀಕಿನ ನಂತರದಲ್ಲಿ ನೂರಕ್ಕೆ ನೂರು ಪರ್ಸೆಂಟೇಜಷ್ಟು ಉಜ್ವಲವಾದ ಭವಿಷ್ಯವನ್ನು ನೀವು ಕಾಣಬಹುದು. ಅದೇ ರೀತಿಯಾಗಿ ಗೃಹಿಣಿಯರ ವಿಚಾರಕ್ಕೆ ಬಂದರೆ, ಗೃಹಿಣಿಯರಿಗೆ ಒಂದು ಕುಟುಂಬದಲ್ಲಿ ಸಂತೋಷ, ಸಮೃದ್ಧಿ ಎಲ್ಲ ಕೂಡ್ಕೊಂಡಿರ್ತದೆ. ಅದು ಯಾವಾಗ ಅಂದ್ಕೊಂಡು ಕೇಳಿದರೆ, ಸೆಪ್ಟೆಂಬರ್ ಹದಿನೇಳರ ನಂತರದಲ್ಲಿ ಒಂದು ಸ್ವಲ್ಪ ಏರುಪೇರು ಇರ್ತದೆ. ಸೆಪ್ಟೆಂಬರ್ ಒಂದರಿಂದ ಹದಿನೇಳರವರೆಗೆ ಆನಂದಮಯವಾದ ಜೀವನ ಕಳೀತೀರಾ ನಿಮ್ಮ ಕುಟುಂಬದವರ ಜೊತೆಗೆ, ನಿಮ್ಮ ಸಂಗಾತಿಯ ಜೊತೆಗೆ, ನಿಮ್ಮ ಮಕ್ಕಳ ಜೊತೆಗೆ, ನಿಮ್ಮ ಕುಟುಂಬಸ್ಥರ ಜೊತೆಗೆ. ಹಾಗಾಗಿ ಈ ಗೃಹಿಣಿಯರಿಗೂ ಕೂಡ ಅತಿ ಉತ್ತಮವಾಗಿದೆ. ಅದು ಬಿಟ್ಟು ಗೃಹಿಣಿಯರು ಯಾರೆಲ್ಲ ಬಂದುಬಿಟ್ಟು ಒಂದು ಬಿಸ್ನೆಸ್ ಮಾಡ್ತಾ ಇರುವಂಥವ್ರು, ಮನೆಯಿಂದ ಮಾಡುವವರು ಅಥವಾ ಹೊರಗಡೆ ಫ್ಯಾಕ್ಟ್ರಿಗಳನ್ನು ಇಟ್ಕೊಂಡಿದ್ದವರು ಅಥವಾ ಆನ್ಲೈನಲ್ಲಿ ಕೆಲಸ ಮಾಡೋರು, ವರ್ಕ್ ಫ್ರಮ್ ಹೋಮ್ ಮಾಡೋರು, ಅವರಿಗೂ ಕೂಡ ಒಂದು ಧನಾಗಮನ ಹೇಳುವಂಥದ್ದು ಅತಿ ಉತ್ತಮವಾಗಿರುವಂಥದ್ದು. ನಿಮ್ಮ ಕೆಲಸ ಯಾವಾಗ ಚೆನ್ನಾಗಿರ್ತದೋ ಆವಾಗ ದುಡ್ಡು ಕೂಡ ಅಷ್ಟೇ ಹೇರಳವಾಗಿ ಬರ್ತದೆ ಅಲ್ವಾ? ಹೀಗಾಗಿ ನೀವು ಏನು ಕೆಲಸ ಮಾಡ್ತೀರಿ, ಹೇಗೆ ಮಾಡ್ತೀರಿ ಹೇಳುವಂಥದ್ದು ಮುಖ್ಯ ಅಲ್ಲ. ನಾನು ಎಷ್ಟು ಕೆಲಸ ಮಾಡಿದರೆ ಎಷ್ಟನ್ನು ಗಳಿಸ್ಬೋದು ಅಥವಾ ಹೇಗೆ ಕೆಲಸ ಮಾಡಿದರೆ ನನ್ನ ಕೆಲಸನ ಬೇಗ ಬೇಗ ಮುಗಿಸ್ಬೋದು ಹೇಳುವಂಥದ್ದು ಮನದಟ್ಟು ಮಾಡ್ಕೊಳ್ಳಿ. ಆವಾಗ ನಿಮಗೂ ಒಂದು ನಿಮ್ಮ ಕೆಲಸದ ಒಂದು ಹಿಡಿತ ಸಿಗ್ತದೆ, ನಿಮ್ಮ ಕೆಲಸದ ಮೇಲೆ ಒಂದು ನಿಮಗೆ ಪ್ಲ್ಯಾನನ್ನು ರೂಪಣೆ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಸಿಕ್ಕ ಸಮಯ ವ್ಯರ್ಥ ಮಾಡೋಕ್ಕೆ ಹೋಗಬೇಡಿ, ಆಲಸ್ಯದಿಂದ ಕೂತ್ಕೊಳ್ಳೋಕೆ ಹೋಗಬೇಡಿ ಅಂತ ಹೇಳ್ತಾ ಇನ್ನು ಮುಂದೆ ನೋಡೋದಿದ್ರೆ ವ್ಯಾಪಾರಿಗಳು. ವ್ಯಾಪಾರಿಗಳು ಅಂದರೆ ನಾನು ಈಗ ಬಿಸ್ನೆಸ್ ಮ್ಯಾನ್ ವಿಷಯದಲ್ಲಿ ಹೇಳೋದೆ ನಿಮಗೆ ಚೆನ್ನಾಗಿದೆ ಅಂತ. ಈ ವ್ಯಾಪಾರಿಗಳು ಅಂತಂದರೆ ಯಾರೆಲ್ಲ ದಿನಬಳಕೆಯ ವಸ್ತುಗಳನ್ನು ವ್ಯಾಪಾರ ಮಾಡುವಂಥವ್ರು, ಕುಂಭರಾಶಿಯವರು, ಅವರಿಗೆಲ್ಲ ಅತಿ ಉತ್ತಮವಾಗಿದೆ. ನಾನು ಹೇಳ್ತಿರೋ ದಿನಬಳಕೆಯ ವಸ್ತುಗಳು ಅಂತಂದರೆ ಕಿರಾಣಿ ಅಂಗಡಿಯಿಂದ ಹಿಡಿದು ಚಿಕ್ಕ ಪುಟ್ಟ ಕ್ಯಾಂಟೀನಿಂದ ಹಿಡಿದು ಚಿಕ್ಕ ಪುಟ್ಟ ಓ ಈ ರೋಡ್ ಸೈಡಲ್ಲೆಲ್ಲ ಸಣ್ಣ ಪುಟ್ಟ ಸ್ಟಾಲ್ಗಳನ್ನು ಹಾಕಿ ಕೂತ್ಕೊಂಡಿರೋರ್ಗು, ಹೂವಿನ ವ್ಯಾಪಾರಿಗಳಿಗೂ ಕೂಡ, ಪ್ರತಿಯೊಬ್ಬರಿಗೂ ಕೂಡ ಅತಿ ಉತ್ತಮವಾಗಿದೆ. ಇನ್ನು ಯಾರೆಲ್ಲ ರಿಟೈರ್ಮೆಂಟ್ ಆಗಿ ರಿಟೈರ್ಮೆಂಟು ಒಂದು ಪೆನ್ಷನಲ್ಲಿ ಜೀವನ ಮಾಡ್ತಿರೋರ್ಗೂ ಕೂಡ ಒಂದು ಆರೋಗ್ಯ ಹೇಳುವಂಥದ್ದು ಒಂದು ಸ್ಟೇಬಲ್ ಆಗಿರುವಂಥದ್ದು, ಮತ್ತು ಮನಸ್ಸಲ್ಲಿ ಒಂದು ಉಲ್ಲಾಸ ಕೂಡ್ಕೊಂಡಿರುವಂಥದ್ದು. ಈಗ ಸಾಡೆ ಸಾತಿ ಅಂತಂದಾಗ ಅಲ್ಲಿ ಬಂದುಬಿಟ್ಟು ವಯಸ್ಸಿನ ಮೇರೆಗೆ ಸಾಡೆ ಸಾತಿ ಬರೋದಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ಸಾಡೆ ಸಾತಿ ಅಂದರೆ ಒಂದೇ ರೀತಿ ಎಫೆಕ್ಟ್ ಕೊಡೋದೆ. ಒಂದು ಸ್ವಲ್ಪ ಒಬ್ರಿಗೆ ಜಾಸ್ತಿ ಇರ್ತದೆ, ಇನ್ನೊಂದು ಸ್ವಲ್ಪ ಒಬ್ರಿಗೆ ಕಮ್ಮಿ ಇರ್ತದೆ. ಅದು ಹೇಗೆ? ನಮ್ಮ ನಮ್ಮ ಲೈಫ್ ಸ್ಟೈಲು, ನಮ್ಮ ನಮ್ಮ ಜೀವನ ಶೈಲಿಯ ಮೇಲೆ ನಮ್ಮ ನಮ್ಮ ಕಮಿಟ್ಮೆಂಟ್ಗಳಿರ್ತದೆ, ನಮ್ಮ ನಮ್ಮ ಕನಸುಗಳಿರ್ತದೆ. ಹಾಗಾಗಿ ನೀವೇನಾದರೂ ದೊಡ್ಡದಾಗಿ ಕನಸು ಕಟ್ತಾ ಇದ್ರಿ ಅಥವಾ ನೀವೇನಾದರೂ ದೊಡ್ಡದಾಗಿ ಕನಸು ಕಾಣ್ತಾ ಇದ್ರಿ ಅಂತಂದರೆ ನಿಮ್ಗೆ ಸ್ವಲ್ಪ ಸಮಸ್ಯೆಗಳು ದೊಡ್ಡದಾಗೇ ಬರ್ಬೋದು. ಇವತ್ತಿಂದ ಇವತ್ತು ಇವತ್ತಿಂದ ಇವತ್ತೇ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡು ಒಂದು ಅವರವರ ಒಂದು ಲೆವೆಲಿಗೆ ತಕ್ಕಂಗೆ ಅವ್ರು ಮಾಡ್ಕೊಂಡು ಹೋಗ್ತಿದ್ರು ಸಮಸ್ಯೆಗಳು ಚಿಕ್ಕದಾಗೇ ಬರ್ತದೆ. ಹತ್ತು ರೂಪಾಯಿ ಹತ್ತು ರೂಪಾಯಿನೇ ಅಲ್ವಾ, ನೂರು ರೂಪಾಯಿ ನೂರು ರೂಪಾಯಿನೇ, ಅದ್ರದ್ರ ವ್ಯಾಲ್ಯೂ ಅದಕ್ಕಿರ್ತದೆ. ಹಾಗಾಗಿ ಸಮಸ್ಯೆಗಳು ಹೇಳುವಂಥದ್ದು ಯಾವಾಗ ಬರ್ತದೆ ಕೇಳಿದ್ರೆ ನಮ್ಮ ಆಶೆಯ ಮಟ್ಟ, ನಮ್ಮ ಆಶೆಯ ಮಿತಿ ಯಾವಾಗ ಜಾಸ್ತಿ ಆಗ್ತಾ ಹೋಗ್ತದೋ ನಮ್ಮದು ಸಮಸ್ಯೆಗಳು ಜಾಸ್ತಿ, ಕಣ್ಣೀರು ಜಾಸ್ತಿ, ನಷ್ಟನೂ ಜಾಸ್ತಿ ಆಗ್ತದೆ. ಅದನ್ನೆಲ್ಲ ನೀವು ತಪ್ಪಿಸ್ಕೋಬೇಕು ಅಂತಂದರೆ ನಿಮ್ಮ ಕೈಯಲ್ಲಿ ಏನು ಸಾಧ್ಯ, ನಿಮ್ಮ ಕಾಲು ಎಲ್ಲಿವರೆಗೆ ಚಾಚ್ಲಿಕ್ಕೆ ಸಾಧ್ಯನೋ ಅಷ್ಟು ಮಾತ್ರ ಚಾಚ್ಕೊಂಡು ಮಲಗಿದರೆ ನೆಮ್ಮದಿಯಾಗಿ ನಿದ್ರೆ ಮಾಡ್ಬೋದು ನಿಮ್ಮ ಹತ್ರ ಇರುವಂಥ ಚಾಪೆ ಮೇಲೆ. ಹಾಗಾಗಿ ಕನಸು ಕಾಣುವಂಥದ್ದು ತಪ್ಪಲ್ಲ, ಅದನ್ನು ನನಸು ಹೇಗೆ ಮಾಡಬೇಕು ಅಂದ್ಕೊಂಡು ಒಂದು ದಾರಿ ಹುಡ್ಕೊಂಡು ಹೋಗಿ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಖಂಡಿತವಾಗ್ಲೂ ಕೂಡ ನಿಮ್ಮ ಭವಿಷ್ಯ ಹೇಳುವಂಥದ್ದು ಉಜ್ವಲವಾಗಿರ್ತದೆ. ಹಾಗಾಗಿ ಈ ಸಾಡೆ ಸಾತಿಯ ಅಂತಿಮ ಘಟ್ಟದ ಬಗ್ಗೆ ಯೋಚನೆ ಬೇಡ, ಅತಿ ಶೀಘ್ರದಲ್ಲೇ ಅದು ಕೂಡ ಮುಗಿದು ಹೋಗುವಂಥದ್ದು ಅಲ್ವಾ. ಹಾಗಾಗಿ ಮತ್ತೊಮ್ಮೆ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ನಿಮಗೆಲ್ಲರೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.